ರೈಲಿನ ಅಳಿಯ ಮೇಲೆ ಗಣೇಶ ಮೂರ್ತಿ ಜೊತೆ ಯುವಕರು ಸಂಭ್ರಮಾಚರಣೆ. ಕನಕಗಿರಿ ಪಟ್ಟಣದ ಹದಿಮೂರನೇ ವಾರ್ಡಿನ ಬಳಿಗಾರ ಬಡಾವಣೆಯಲ್ಲಿ ಶ್ರೀ ಸಿದ್ಧಿವಿನಾಯಕ ಗಜಾನನ ಸಮಿತಿ ವತಿಯಿಂದ ದೇಶದ ಬೆನ್ನೆಲುಬು ರೈತ ಗಣಪತಿ ಬಹಳ ವಿಜೃಂಭಣೆಯಿಂದ ಶನಿವಾರ ಪ್ರತಿಷ್ಠಾಪನೆ ಮಾಡಿದರು. ರೈಲಿನ ಅಳಿ ಹದಿಮೂರನೇ ವಾರ್ಡಿನ ಯುವಕರು ಸೇರಿದಂತೆ ಬೇರೆ ಬೇರೆ ವಾರ್ಡಿನ ಜನರು ಬಂದು ಗಣೇಶ ಮೂರ್ತಿಯ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ರೈತ ಹೊಡಿಸುವ ಗಣೇಶನ ಮೂರ್ತಿ ಮೇಲೆ ನಿಂತು ಸುತ್ತು ಹಾಕುವುದು, ವಿಡಿಯೋ ಫೋಟೋ ತೆಗೆದುಕೊಂಡರು. ಭತ್ತ ನಾಟಿ. ಶ್ರೀ ಸಿದ್ಧಿವಿನಾಯಕ ಗಜಾನನ ಸಮಿತಿ ವತಿಯಿಂದ ದೇಶಕ್ಕೆ ಅನ್ನ ನೀಡುವ ರೈತ ಬೆಳೆಯುವ ಭತ್ತವನ್ನ ನಾಟಿ ಮಾಡಿ ಎಲ್ಲರ ಕಣ್ಮನ ಸೆಳೆದಿದ್ದಾರೆ. ರೈಲಿನ ಅಳಿಯ ಮೇಲೆ ಗಣೇಶನ ಮೂರ್ತಿ ಜೊತೆ ಯುವಕರು ಒಂದು ಸುತ್ತು ಹೋಗಲು ಇಪ್ಪತ್ತು ರೂಪಾಯಿ ಟಿಕೆಟ್ ದರ ಮಾಡಿದ್ದಾರೆ ಎಂದು ಶ್ರೀ ಸಿದ್ಧಿವಿನಾಯಕ ಗಜಾನನ ಸಮಿತಿಯ ಯುವಕರು ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ತನು ಮನು ಧನ ಸಹಾಯದಿಂದ ಟ್ರೈನ್ ಅಳಿಯ ಮೇಲೆ ಗಣಪತಿ ಸುತ್ತು ಹಾಕುವುದು ಬಹಳ ಆಕರ್ಷಣವಾಗಿದ್ದು, ಈ ಹಿಂದೆ ಕೂಡ ಹಳ್ಳಿಯ ಮನೆ ಚಂದ್ರಯಾನಕಾಯಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಸುರೇಶ್ ಗುಗ್ಗಳ ಶೆಟ್ರು, ಹದಿಮೂರನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ, ವರದಿಗಾರ ಗೌತಮ್ ಯಾದವ್.